ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾನು ಮಾಲೆ ಹಾಕಿರೋದನ್ನು ಡೀಟೇಲಾಗಿ ತೋರಿಸಿದ್ದೆ. ಇರ್ಮುಡಿ ಕಟ್ಟಿರೋದು, ಮಾಲೆ ಹಾಕಿರೋದು, ಹಾಗೆ ಗುರುಶಕ್ತಿಗಳು ಏನೆಲ್ಲ ಹೇಳ್ಕೊಟ್ಟಿದ್ರು ಅದೆಲ್ಲನೂ ಡೀಟೇಲಾಗಿ ವಿಡಿಯೋ ಶೇರ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಪ್ಲೀಸ್ ನೋಡ್ಕೊಳ್ಳಿ. ಇವತ್ತು ನಾನು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ, ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆನೇ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿದ್ದಾಗಿದೆ. ಇವಾಗ ಹೊರಟಿದ್ದೀನಿ. ಸ್ವಲ್ಪ ಬೆಳಕಾಗಿತ್ತು. ದೇವಸ್ಥಾನಕ್ಕೆ ಹೋಗ್ತಿದ್ದಂಗೆ ಅಲ್ಲಿ ನಂದಿ ಬಸವ ಬಂದಿತ್ತು, ಅದನ್ನು ನೋಡಿದೆ, ಆಶೀರ್ವಾದನ ತೊಗೊಂಡಿದ್ದಾಯಿತು. ಅವರು ದೇವಸ್ಥಾನ ಮುಂದೆನೇ ನಿಂತಿದ್ದರು. ಎಲ್ಲರೂ ಬರ್ತಾ ಇದ್ದಾರೆ, ಸ್ವಲ್ಪ ಸ್ವಲ್ಪ ಜನ. ನಾವು ಹೊರಡಬೇಕಷ್ಟೆ. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡ್ದೇ ನೋಡ್ಬೋದು. ಏನಂದರೆ, ನಾನು ಮಾಲೆ ಹಾಕಿರೋದಲ್ದಿರ ನಿಮ್ಮ ಪ್ರಶ್ನೆಗಳಿಗೆ ಉತ್ತರನೂ ಕೊಟ್ಟಿದ್ದೀನಿ. ತುಂಬ ಜನ ತುಂಬ ಡೌಟ್ಸ್ ಕೇಳಿದ್ರಲ್ಲ, ಅದಕ್ಕೆಲ್ಲನೂ ಉತ್ತರನೂ ಕೊಟ್ಟಿದ್ದೀನಿ. ಜೊತೆಗೆ ಸ್ವಲ್ಪ ಇನ್ಫಾರ್ಮೇಷನ್ ವೀಡಿಯೋಸ್ ಅಂತ, ಅಂದರೆ ಮಾಲೆ ಹಾಕಿದಾಗ ಯಾವ ರೀತಿ ಇರಬೇಕು, ಏನು ಮಾಡಬೇಕು, ತಾಯಿಯ ಮೂಲ ಮಂತ್ರ, ಪೂಜೆ ಹೇಗೆ ಮಾಡಬೇಕು, ಎಲ್ಲದ್ರ ಬಗ್ಗೆಯೂ ಡೀಟೇಲಾಗಿ ವೀಡಿಯೋ ಮಾಡಿದ್ದೀನಿ, ಅದೆಲ್ಲನೂ ನೋಡ್ಬೋದು. ಇಲ್ಲಿ ಒಬ್ಬರು ನೋಡಿ, ಅವರು ಹರಿಸ್ಕೊಂಡಿದ್ರಂತೆ ಶಕ್ತಿಗಳ ಹತ್ರ ಪಾದ ನಮಸ್ಕಾರ ಮಾಡಿಸ್ಕೊಂಡು, ಅಂದರೆ ಅವರೇನೋ ಬೇಡ್ಕೊಂಡಿದ್ರು, ಅದನ್ನು ಫುಲ್ಫಿಲ್ ಆದಮೇಲೆ ಈ ಥರ ಮಾಡ್ಕೋತಾರೆ. ತಾಯಿಯಲ್ಲಿ ಏನಾದರೂ ಕೋರಿಕೆ ಇಟ್ಟು ಬೇಡ್ಕೊಂಡಿರ್ತಾರೆ, ಅದು ಫುಲ್ಫಿಲ್ ಆದಮೇಲೆ ಈ ಥರ ಎಲ್ಲ ಶಕ್ತಿಗಳಿಗೂ ಆಶೀರ್ವಾದ ತಗೋತಾರೆ ಅಷ್ಟೇ. ಮದುವೆ ಇರ್ಬೋದು, ಮಕ್ಕಳು ಇರ್ಬೋದು, ಯಾವುದೇ ಒಂದು ಕೋರಿಕೆಯನ್ನು ತಾಯಿ ಮುಂದೆ ಇಟ್ಟು ಮುಡಿಪು ಕಾಸನ್ನ ಕಟ್ಟಿರ್ತಾರೆ. ಅದು ನೆರವೇರಿದ್ದಾದಮೇಲೆ ಈ ಥರ ಶಕ್ತಿಗಳ ಹತ್ರ ಆಶೀರ್ವಾದ ತಗೋತಾರೆ. ಇಲ್ಲಿ ಪೂಜೆ ಮಾಡ್ತಾಯಿದ್ರು, ಅಂದರೆ ಕುಂಕುಮಾರ್ಚನೆ ಮಾಡ್ತಾಯಿದ್ರು ತಾಯಿಗೆ. ಹಾಗೆ ಎಲ್ಲರೂ ಇರುಮುಡಿನ ಎತ್ಕೋತಾಯಿದ್ರು. ತಾಯಿಗೆ ಕುಂಕುಮಾರ್ಚನೆ ಮಾಡಿ ಪೂಜೆ ಮಾಡಿ ಆರತಿ ಎಲ್ಲ ಬೆಳಗಿದಾದಮೇಲೂ ಗುರುಶಕ್ತಿಗಳು ಮೊದಲು ಇರುಮುಡಿ ಬ್ಯಾಗ್ನ ಎತ್ಕೋತಾರೆ. ಅದಾದಮೇಲೆ ಶಕ್ತಿಗಳಿಗೆಲ್ಲರಿಗೂ ಇರುಮುಡಿ ಬ್ಯಾಗ್ನ ಎತ್ತಿ ಕೊಡ್ತಾರೆ. ಈ ವಿಡಿಯೋದಲ್ಲಿ ಸ್ನೇಹಿತರೆ, ನಿಮಗೆ ನಾನು ಡೇ 1 ಅಂದರೆ ಓಂ ಶಕ್ತಿ ತಾಯಿಯ ಇರುಮುಡಿ ಹೊತ್ತು ಪ್ರಯಾಣ ಮಾಡುವಾಗ ಯಾವೆಲ್ಲ ದೇವಸ್ಥಾನಕ್ಕೆ ಹೋದ್ವಿ, ಹಾಗೆ ಯಾವ ರೀತಿ ಭಜನೆ ಮಾಡಿದ್ವಿ, ಮನೆಯಿಂದ ಹೊರಟಿರೋದು ಇರ್ಬೋದು ಅಥವಾ ದೇವಸ್ಥಾನದಿಂದ ಹೊರಟಿರೋದಿರ್ಬೋದು, ಹಾಗೆ ಹೋಗುವ ದಾರಿಯಲ್ಲಿ ಯಾವ್ಯಾವ ದೇವಸ್ಥಾನಕ್ಕೆ ಹೋದ್ವಿ, ಎಲ್ಲಿ ಊಟಗಳನ್ನು ಮಾಡಿದ್ವಿ, ಅದೆಲ್ಲನೂ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಿಗಾದ್ರೂ ಉಪಯೋಗ ಆಗೋರಿಗೆ ಪ್ಲೀಸ್ ಶೇರ್ ಮಾಡಿ. ನಾನು ವರ್ಷ ಹೋಗೋ ಬ್ಯಾಚು ಬೇರೆ, ಈ ವರ್ಷ ನಾನು ಹೋಗಿದ್ದು ಬೇರೆ ಕಾರಣಾಂತರಗಳಿಂದ ಸ್ವಲ್ಪ ಬೇಗ ಹೋಗಬೇಕಾಗಿತ್ತು, ಹಾಗಾಗಿ ಇವ್ರ ಜೊತೆ ಹೋಗ್ತಾ ಇದ್ದೀನಿ. ನೋಡಿ, ಹೊರಡೋಕ್ಕಿಂತ ಮುಂಚೆ ಇಲ್ಲಿ ಎಲ್ಲರಿಗೂ ಬೊಟ್ಟನ್ನು ಇಟ್ಟು ಕುಂಕುಮನ ಇಡ್ತಾ ಇದ್ದಾರೆ. ಹಾಗೆ ಯಾರಾದರೂ ಹೋಗಬೇಕು ಅಂದ್ಕೊಂಡಿರೋರು ದೇವಸ್ಥಾನಕ್ಕೆ ಹೋಗಬೇಕು, ನಮಗೆ ಯಾವುದೇ ಪೂಜಾ ಮಂಡಳಿಗಳು ಗೊತ್ತಿಲ್ಲ ಅಂದರೆ ನನಗೆ ನೀವು ಜನವರಿ 10ನೇ ತಾರೀಕು, ಇವತ್ತು 6 ಇರೋದ್ರಿಂದ ಇನ್ನು 4 ದಿನದ ಒಳಗಡೆ ನನಗೆ ನೀವು ಕಮೆಂಟ್ ಮಾಡಿದ್ರೆ ಮಾತ್ರ ನಾನು ಅದನ್ನು ಹೆಲ್ಪ್ ಮಾಡೋಕ್ಕೆ ಸಾಧ್ಯ. ಅಂದರೆ ಹೋಗೋರು ಇದ್ದಾರೆ, ನಾನು ವರ್ಷ ವರ್ಷ ಹೋಗೋ ಬ್ಯಾಚ್ ಅದು, ಅವ್ರ ಜೊತೆ ನೀವೂ ಹೋಗ್ಬೋದು. ಅವರು 3 ದಿನ 4 ದಿನ ಟ್ರಿಪ್ ಇರುತ್ತೆ. ಹಾಗೆ ಬಜೆಟ್ ಕೂಡ ಚೆನ್ನಾಗಿದೆ, ಅವ್ರದ್ದೇ ಊಟ ತಿಂಡಿ ಎಲ್ಲನೂ ಇರುತ್ತೆ, ಇರುಮುಡಿ ಕಾಸು ಎಲ್ಲನೂ ಸೇರಿಸಿ ಒಂದು ಬಜೆಟ್ ಮಾಡಿದ್ದಾರೆ. ಅದು ಕೂಡ ನೀವು ಹೋಗೋರಿದ್ದರೆ ದಯವಿಟ್ಟು ತಿಳಿಸಿ. ಇದು ಪೂಜಾ ಮಂಡಳಿ ಬಂದು ಸರ್ಜಾಪುರ ಒಳಗಡೆ ಇರುತ್ತೆ. ಸರ್ಜಾಪುರ ಒಳಗಡೆ ಕೈಕೊಂಡನಹಳ್ಳಿ ಅಂತ ಇರುತ್ತೆ, ಜುನಸಂದ್ರ. ಅಲ್ಲಿ ನಿಮ್ಗೆ ಯಾರಿಗಾದ್ರೂ ಹತ್ತಿರ ಇದ್ದರೆ, ನೀವು ಹೋಗೋರಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಅದಾದಮೇಲೆ ನೀವು ಕಮೆಂಟ್ ಮಾಡಿದ್ರೆ ಹೋಗೋಕ್ಕಾಗಲ್ಲ. ಜನವರಿ 10, 11ರ ಒಳಗಡೆ ಮಾಡಿ. ಅವರು 13ನೇ ತಾರೀಕು ಹೊರಡ್ತಾ ಇದ್ದಾರೆ. ಅವರೂ ಬಸ್ಸುಗಳಿಗೆ ಸೀಟ್ ಇದೆಯಾ ಇಲ್ವಾ ನೋಡ್ಕೋಬೇಕು, ಅದಕ್ಕೋಸ್ಕರ ಸೀಟ್ ಇದೆ ಇವಾಗ. ನೀವು ಎಷ್ಟು ಬೇಗ ಕಮೆಂಟ್ ಮಾಡ್ತೀರಾ, ಎಷ್ಟು ಬೇಗ ಹೋಗಬೇಕು ಅಂದ್ಕೊಂಡಿದ್ದೀರಾ, ದಯವಿಟ್ಟು ಅವ್ರ ಜೊತೆ ಹೋಗಿ ಬನ್ನಿ. ರಶ್ ಕೂಡ ಇರಲ್ಲ. ಅವರು ಸಂಕ್ರಾಂತಿ ಹಿಂದೆ ಮುಂದೆ ಅಂದರೆ ಭೋಗಿ ಹಬ್ಬ, ಸಂಕ್ರಾಂತಿ ಹಬ್ಬ ಟೈಮಲ್ಲಿ ದೇವ್ರನ್ನ ನೋಡೋದ್ರಿಂದ ಜಾಸ್ತಿ ಜನ ಇರಲ್ಲ, ತುಂಬ ಫ್ರೀಯಾಗಿರುತ್ತೆ, ಆರಾಮಾಗಿ ಹೋಗಿ ನೋಡ್ಕೊಂಡು ಬರ್ಬೋದು. ಹಾಗೆ ತುಂಬ ದೇವಸ್ಥಾನಗಳನ್ನು ತೋರಿಸ್ತಾರೆ. ಹಾಗೆ ಟ್ರಿಪ್ ಪ್ಲ್ಯಾನಿಂಗ್ ಕೂಡ ತುಂಬ ಚೆನ್ನಾಗಿದೆ. ಊಟ ತಿಂಡಿ ಎಲ್ಲನೂ ಅವ್ರದ್ದೇ ಇರೋದ್ರಿಂದ ನಿಮಗೆ ಯಾವುದೇ ಥರ ರಿಸ್ಕ್ ಇರಲ್ಲ. ನೀವೇನಾದರೂ ಎಕ್ಸ್ಟ್ರಾ ತೊಗೊಂಡ್ರೆ ಅಥವಾ ಸ್ನಾನಕ್ಕೆ ನೀವೇನಾದರೂ ನೀರುಗಳನ್ನ ಯೂಸ್ ಮಾಡಿದ್ರೆ ಅದಕ್ಕೆ ಮಾತ್ರ ಕಾಸು, ಆದರೆ ಬಿಸಿನೀರಿಗೆ ಮಾತ್ರ, ತಣ್ಣೀರಿಗೆಲ್ಲ ಏನೂ ಇರಲ್ಲ. ದಯವಿಟ್ಟು ನೀವು ಯಾರಾದರೂ ಹೋಗೋರಿದ್ದರೆ ಅವ್ರ ಜೊತೆ ಹೋಗಿ ಬನ್ನಿ. ನಿಮಗೇನಾದರೂ ಡೀಟೇಲ್ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಇನ್ಸ್ಟಾ ಐಡಿನ ಪಿನ್ ಮಾಡಿರಿ, ನಾನು ಅದಕ್ಕೆ ಡೀಟೇಲ್ನ ಕಳಿಸ್ತೀನಿ. ನೋಡಿ, ಇಲ್ಲಿ ಎಲ್ಲರಿಗೂ ಶಕ್ತಿಗಳಿಗೆ ಇರುಮುಡಿನ ಎತ್ಕೊಡ್ತಾ ಇದ್ದಾರೆ ಗುರುಶಕ್ತಿಗಳು.
ದೀಕ್ಷಿತ ನಿಂದ ಇರಬೇಕು.
ಇಲ್ಲಿ ನಾನು ಇರುಮುಡಿನ ಎತ್ಕೋತಾ ಇದ್ದೀನಿ ನೋಡಿ. ಕೆಳಗಡೆ ಕೂತ್ಕೊಂಡು, ಕೆಳಗಡೆ ಮಂದಿಗಾಲು ಊರಿಗೆ ಕೂತ್ಕೊಂಡೇನೆ ಇರುಮುಡಿನ ಎತ್ಕೋಬೇಕು. ಗುರುಶಕ್ತಿಗಳು ನಮ್ಮ ಲೆಫ್ಟ್ ಅಂದರೆ ಎಡಗಡೆ ಇರುಮುಡಿ ಬ್ಯಾಗ್ನ ಕೊಡ್ತಾರೆ. ಆದರೆ ನಿಮ್ಮ ಹೆಗಲಿನ ಮೇಲೆ ಒಂದು ಟವಲ್ ಇರಲೇಬೇಕು, ಕೆಂಪು ಬಣ್ಣದ್ದು. ಗುರುಶಕ್ತಿಗಳಾದರೆ ಹಳದಿ ಬಣ್ಣದ ಟವಲ್ ಇರಲೇಬೇಕು. ತುಂಬ ಜನ ಮತ್ತೆ ಮತ್ತೆ ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ದೀರಾ, ತುಂಬ ಡೌಟ್ಸ್ಗಳನ್ನ ಕೇಳ್ತಾ ಇದ್ದೀರಾ. ಏನು ಬಟ್ಟೆಗಳು ಹಾಕ್ಕೋಬೇಕು, ಯಾವ ರೀತಿ ತೊಗೋಬೇಕು, ಎಷ್ಟು ಜೊತೆ ತೊಗೋಬೇಕು, ಮಾಲೆ ಹಾಕ್ತೀವಿ 2 ದಿನ ಅಂದರೆ ಎಷ್ಟು ಜೊತೆ ಬಟ್ಟೆನ ತೊಗೋಬೇಕು, ಹಾಗೆ ಏನೆಲ್ಲ ತೊಗೋಬೇಕು ಅಂತ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನೂ ಅದ್ರ ಬಗ್ಗೆ ಡೀಟೇಲಾಗಿ ವೀಡಿಯೋ ಮಾಡಿ ಹಾಕ್ತೀನಿ. ನಿಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿದ್ರೇ ನಿಮಗೆ ಎಲ್ಲ ವೀಡಿಯೋಸು ನಿಮಗೆ ಬರುತ್ತೆ. ನೋಡಿ, ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಶಕ್ತಿಗಳು ಅವ್ರ ಮಗುಗೂ ಮಾಲೆ ಹಾಕ್ಸಿರೋದ್ರಿಂದ ಅಮ್ಮದು ಮಗುದು ಇಬ್ರದ್ದು ಇರುಮುಡಿ ಅವರೇ ಎತ್ಕೋತಾ ಇದ್ದಾರೆ. ಮಗು ಮಲ್ಕೊಂಡ್ಬಿಟ್ಟಿತ್ತು, ತುಂಬ ಚಿಕ್ಕ ಮಗು ಸ್ನೇಹಿತರೆ, ಅದು 6 ತಿಂಗಳ ಮಗು. ಅವ್ರು ಹರ್ಸ್ಕೊಂಡಿದ್ರು ತಾಯಿಯಲ್ಲಿ. ಆ ಮಗು ಹುಟ್ಟಿದ್ರಿಂದ ಅವರು 6 ತಿಂಗಳಿಗೇ ಕರ್ಕೊಂಡು ಹೋಗ್ತಾ ಇದ್ದಾರೆ ಇರುಮುಡಿನ ತೊಗೊಂಡು. ನಾವೆಲ್ಲನೂ ಹೊರಟು ನಿಂತಿದ್ವಿ.
ಬಸ್ಸಿಗೆ ಪೂಜೆನ ಮಾಡ್ತಾಯಿದ್ರೆ ದೇವ್ರ ತಾಯಿಯ ಫೋಟೋನ ಕಟ್ಟಿ ಲಿಂಬೆ ಹಣ್ಣಿನ ಹಾರ ಹಾಗೆ ಹೂವು, ಬೇವಿನ ಎಲೆ ಎಲ್ಲನೂ ಹಾಕಿಬಿಟ್ಟು ಪೂಜೆ ಮಾಡ್ತಾರೆ. ಇಲ್ಲಿ ಪೂಜಾರಿಗಳು ಇದ್ದಾರೆ. ಹಾಗೆ ಇದಕ್ಕೆ ಈಡ್ಗಾಯಿ ಒಡೆದು ಕುಂಬಳಕಾಯಿನೂ ಹೊಡಿತಾರೆ. ಅದೆಲ್ಲನೂ ನಡೀತಾ ಇದೆ. ಆರತಿ ಎಲ್ಲ ಆದಮೇಲೆ ಬಸ್ಸಿಗೆ ಒಂದು ರೌಂಡು ಸುತ್ತಾಕೊಂಡು ಬರಬೇಕು. ಎಲ್ಲರೂ ಹೋಗ್ತಾರೆ, ಗುರುಶಕ್ತಿಗಳು ಶಕ್ತಿಗಳು ಎಲ್ಲರೂ ತಾಯಿಯ ಮಂತ್ರನ ಹೇಳ್ಕೊಂಡು ಬಸ್ಸಿಗೆ ಎಲ್ಲರೂ ಒಂದು ರೌಂಡು ಸುತ್ಕೊಂಡು ಬರ್ತಾರೆ. ಹಾಗೆ ಇಲ್ಲಿ ಗುರುಶಕ್ತಿಗಳು ಹತ್ತಿದ್ದಾದಮೇಲೆ ನಮ್ಮ ಫ್ರೆಂಡ್ ಮಗು ಇತ್ತಲ್ವ ಚಿಕ್ಕದು, ಅದು ಆ ಮಗುನ ಫಸ್ಟ್ ಹತ್ತಿಸ್ತಾ ಇದ್ದಾರೆ. ಅಂದರೆ ಚಿಕ್ಕ ಶಕ್ತಿ, ಅದೇ ಕನ್ಯಾ ಶಕ್ತಿನೋ ಏನೋ ಅಂದರು, ಅದು ನನಗೆ ಹೆಸರು ಬರ್ತಾ ಇಲ್ಲ. ಅವ್ರನ್ನ ಮೊದಲು ಹತ್ತಿಸಿದ್ರು. ಎಲ್ಲರೂ ಭಜನೆ ಮಾಡ್ಕೊಂಡೇ ಹೊರಡ್ತಾ ಇದ್ದಾರೆ.
ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಆಶೀರ್ವಾದ ಮಾಡ್ತಾರೆ. ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಶಕ್ತಿ, ಆದಿಪರಾಶಕ್ತಿಯೇ, ಅಮ್ಮ ತಾಯೇ, ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆಡಿವರ ಅಮ್ಮ, ಓಡಿವರ ಅಮ್ಮ, ಹಿಂಗೆ ವರ ಅಮ್ಮ, ಹಿಂಗೆ ವರ ಅಮ್ಮ, ಪರಾಶಕ್ತಿ, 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 ಓಂ ಶಕ್ತಿ, ಓಂ ಶಕ್ತಿ, ಆದಿಪರಾಶಕ್ತಿಯೇ, ಪರಾಶಕ್ತಿ, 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 ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಓಂ ಓಂ ಶಕ್ತಿಯೇ ತಿರುವಡಿ ಶರಣಂ ತಿರುವಡಿ ಶರಣಂ ಗುರುವಡಿ ಶರಣಂ ಗುರುವಡಿ ಶರಣಂ ಮಾಧವ ಕೇಶವ ಗೋವಿಂದ ಗೋವಿಂದ ಗೋಪಾಲ ಗೋಪಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಗೋವಿಂದ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಮಂಜಲಮ್ಮ ಮಂಜಲ ಅಮ್ಮಗೆ ಮಂಜಲ.
ನಾವೆಲ್ಲರೂ ಇರುಮುಡಿನ ಹೊತ್ಕೊಂಡು ಬಸ್ಸೆಲ್ಲ ಸೆಟ್ ಮಾಡಿಕೊಂಡು ಹೊರಡೋ ಅಷ್ಟೊತ್ತಿಗೆ 11:30 ಏನೋ ಆಗಿತ್ತು. ಇವಾಗ ನಾವು ಹೊಸೂರಲ್ಲಿರುವಂಥ ಕಾಳಿ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ. ಅಲ್ಲಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಅದನ್ನು ನಾನು ತುಂಬ ಜನ ಇದ್ದರು ಸ್ನೇಹಿತರೆ. ಕಾಳಿ ದೇವಸ್ಥಾನದಲ್ಲಂತೂ ಎಲ್ಲರೂ ಅಲ್ಲಿ ಹೋಗಿನೇ ಹೋಗೋದ್ರಿಂದ ತುಂಬ ಜನ ಇದ್ದರು. ನಾನು ಅದನ್ನು ಒಂದು ಚಿಕ್ಕದಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಆಮೇಲೆ ಗೋಪುರಕ್ಕೇನೋ ಪೇಂಟಿಂಗು ಏನೋ ಮಾಡ್ತಾ ಇರೋದ್ರಿಂದ ಅದನ್ನು ಮುಚ್ಚಿದ್ರು, ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಒಳಗಡೆ ತುಂಬ ಜನ ಇದ್ದರು. ಒಳಗಡೆ ಅಷ್ಟೊಂದೇನು ವೀಡಿಯೋ ಮಾಡ್ಕೊಂಡಿಲ್ಲ ನಾನು. ಎಲ್ಲ ಕಡೆ ವೀಡಿಯೋ ಅಲೋ ಇಲ್ಲ, ಯಾಕಂದರೆ ಹೋದವರೆಲ್ಲ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ರಶ್ ಆಗಿಬಿಡುತ್ತೆ ಅಂತ ಇವಾಗ ಯಾರೂ ವೀಡಿಯೋಗೆ ಅಲೋ ಮಾಡ್ತಾ ಇಲ್ಲ.
ಅವಳು ಕ್ಯಾಟ್ ವಾಕ್.
ದೇವಸ್ಥಾನನ ಸುತ್ತಿ ನೋಡಿದಾದ್ಮೇಲೆ ಅಲ್ಲೇ ಊಟ ಎಲ್ಲ ತೊಗೊಂಡು ಹೋಗಿದ್ರು, ಪಾರ್ಸಲ್ಲು ಮಾಡಿಕೊಂಡು ಅದನ್ನು ತಿಂತಾಯಿದ್ವಿ. ಒಬ್ಬರು ಶಕ್ತಿ ಹರ್ಸ್ಕೊಂಡಿದ್ರಂತೆ, ಶಕ್ತಿಗಳಿಗೆ ಅನ್ನದಾನ ಮಾಡ್ತೀನಂತ ಅವರು ತೊಗೊಂಬಂದಿದ್ರು. ಅಕ್ಕಿ ರೊಟ್ಟಿ ಹಾಗೇನೋ ಹಸಿ ಖಾರ ಅಂತ ಮಾಡ್ಕೊಂಬಂದಿದ್ರು, ಜೊತೆಗೆ ಶೇಂಗಾ ಚಟ್ನಿ ಹಾಗೆ ಸ್ವಲ್ಪ ಉಪ್ಪಿನಕಾಯಿ ತೊಗೊಬಂದಿದ್ರು. ಅದಾದಮೇಲೆ ನಮ್ಮ ಗುರುಶಕ್ತಿಗಳು ಪಲಾವು, ಮೊಸರು ಬಜ್ಜಿ ಎಲ್ಲ ಮಾಡ್ಕೊಂಬಂದಿದ್ರು, ಅದನ್ನು ಕೂಡ ತಿಂದಿದ್ದಾಯಿತು. ಅಲ್ಲಿ ತುಂಬ ಜಾಗ ಇದೆ, ಅಲ್ಲಿ ನಿಂತ್ಕೊಂಡು ತಿಂದಿದ್ದಾಯಿತು. ಮತ್ತೆ ಬಸ್ಸಲ್ಲಿ ಅದೇ ಪ್ರಯಾಣ ಶುರುವಾಯಿತು. ತಾಯಿಯ ಭಜನೆ ಮಾಡಿಕೊಂಡೇ ಎಲ್ಲರೂ ಪ್ರಯಾಣನ ಕಂಟಿನ್ಯೂ ಮಾಡಿದ್ವಿ.
ಓಂ ಶಕ್ತಿ ತಾಯಿಗೆ, ಕೆಂಪು ಹಾರ ಯಾರಿಗೆ? ಓಂ ಶಕ್ತಿ ತಾಯಿಗೆ. ಕೆಂಪು ಬಳೆ ಯಾರಿಗೆ? ಓಂ ಶಕ್ತಿ ತಾಯಿಗೆ. ಕೆಂಪು ಸೀರೆ ಯಾರಿಗೆ? ಓಂ ಶಕ್ತಿ ತಾಯಿಗೆ. ಕೆಂಪು ವಸ್ತ್ರ ಯಾರಿಗೆ? ಓಂ ಶಕ್ತಿ ತಾಯಿಗೆ. ಕೆಂಪು ಹೂವ ಯಾರಿಗೆ? ಓಂ ಶಕ್ತಿ ತಾಯಿಗೆ. ಕೆಂಪು ಬಳೆ ಯಾರಿಗೆ? ಓಂ ಶಕ್ತಿ ತಾಯಿಗೆ. ಓಂ ಶಕ್ತಿ, ಪರಾಶಕ್ತಿ, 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 ಓಂ ಶಕ್ತಿ, ಓಂ ಶಕ್ತಿ, ಭಕ್ತಿ, ಭಕ್ತಿ, ಶಕ್ತಿ, ಶಕ್ತಿ.
ದೇವಸ್ಥಾನನ ಸುತ್ತಿ ನೋಡಿದಾದಮೇಲೆ ಅಲ್ಲೇ ಊಟ ಎಲ್ಲ ತೊಗೊಂಡು ಹೋಗಿದ್ರು, ಪಾರ್ಸಲ್ಲು ಮಾಡಿಕೊಂಡು ಅದನ್ನು ತಿಂತಾಯಿದ್ವಿ. ಒಬ್ಬರು ಶಕ್ತಿ ಹರ್ಸ್ಕೊಂಡಿದ್ರಂತೆ, ಶಕ್ತಿಗಳಿಗೆ ಅನ್ನದಾನ ಮಾಡ್ತೀನಂತ ಅವರು ತೊಗೊಂಬಂದಿದ್ರು. ಅಕ್ಕಿ ರೊಟ್ಟಿ ಹಾಗೇನೋ ಹಸಿ ಖಾರ ಅಂತ ಮಾಡ್ಕೊಂಬಂದಿದ್ರು, ಜೊತೆಗೆ ಶೇಂಗಾ ಚಟ್ನಿ ಹಾಗೆ ಸ್ವಲ್ಪ ಉಪ್ಪಿನಕಾಯಿ ತೊಗೊಬಂದಿದ್ರು. ಅದಾದಮೇಲೆ ನಮ್ಮ ಗುರುಶಕ್ತಿಗಳು ಪಲಾವು, ಮೊಸರು ಬಜ್ಜಿ ಎಲ್ಲ ಮಾಡ್ಕೊಂಬಂದಿದ್ರು, ಅದನ್ನು ಕೂಡ ತಿಂದಿದ್ದಾಯಿತು. ಅಲ್ಲಿ ತುಂಬ ಜಾಗ ಇದೆ, ಅಲ್ಲಿ ನಿಂತ್ಕೊಂಡು ತಿಂದಿದ್ದಾಯಿತು. ಮತ್ತೆ ಬಸ್ಸಲ್ಲಿ ಅದೇ ಪ್ರಯಾಣ ಶುರುವಾಯಿತು. ತಾಯಿಯ ಭಜನೆ ಮಾಡಿಕೊಂಡೇ ಎಲ್ಲರೂ ಪ್ರಯಾಣನ ಕಂಟಿನ್ಯೂ ಮಾಡಿದ್ವಿ.
ಓಂ ಶಕ್ತಿ ತಾಯಿಗೆ, ಓಂ ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ತಿರುವಡಿ ಶರಣಂ, ತಿರುವಡಿ ಶರಣಂ, ತಿರುವಡಿ ಶರಣಂ, ಗುರುವಡಿ ಶರಣಂ, ತಿರುವಡಿ ಶರಣಂ, ತಿರುವಡಿ ಶರಣಂ, ತಿರುವಡಿ ಶರಣಂ. ಅರುವುರಿವಾಯೇ, ಅರುವುರಿವಾಯೇ, ಅಮ್ಮ ತಾಯೇ.
ಅಮ್ಮ ತಾಯೇ.
ಓಂ ಶಕ್ತಿ, ಓಂ ಶಕ್ತಿ. ಪರಾಶಕ್ತಿ, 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 ಓಂ ಶಕ್ತಿ, ಆದಿಪರಾಶಕ್ತಿ, ಆದಿಪರಾಶಕ್ತಿ. ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ. ಅಮ್ಮವ್ರಿಗೆ ಗಂಧ, ಅಮ್ಮವ್ರಿಗೆ ಕುಂಕುಮ, ಅಮ್ಮವ್ರಿಗೆ ಗಂಧ. ಓಂ ಶಕ್ತಿ ತಾಯಿಗೆ, ಓಂ ಶಕ್ತಿ ತಾಯಿಗೆ, ಓಂ ಶಕ್ತಿ ತಾಯಿಗೆ. ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ. ಕೇಶವ, ಮಾಧವ, ಕೇಶವ, ಕೇಶವ, ಮಾಧವ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, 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 ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ, ಪರಾಶಕ್ತಿ. ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ.
ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಗಂಧವಮ ಗಂಧ,
ಅಮ್ಮವ್ರಿಗೆ ಗಂಧ,
ಗಂಧವಮ ಗಂಧ,
ಅಮ್ಮವ್ರಿಗೆ ಗಂಧ,
ಗಂಧವಮ ಗಂಧ,
ಅಮ್ಮವ್ರಿಗೆ ಗಂಧ,
ಕುಂಕುಮ ಕುಂಕುಮ,
ಅಮ್ಮವ್ರಿಗೆ ಕುಂಕುಮ,
ಕುಂಕುಮ ಕುಂಕುಮ,
ಅಮ್ಮವ್ರಿಗೆ ಕುಂಕುಮ.
ಬಾ ಈ ಕಡೆ, ಬನ್ನಿ ಈ ಕಡೆ. ಓಂ ಶಕ್ತಿ.
ಅಮ್ಮವ್ರಿಗೆ ಅಮ್ಮವ್ರಿಗೆ ವೇಪಲೆ, ಅಮ್ಮವ್ರಿಗೆ ವೇಪಲೆ. ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ. ಓಡೋಡಿ ಬರುವಾಲೆ, ಓಡೋಡಿ ಬರುವಾಲೆ,
ಪರಾಶಕ್ತಿ என்றாலே,
ಓಡೋಡಿ ಬರುವಾಲೆ,
பராசக்தி என்றாலே,
ಓಡೋಡಿ ಬರುವಾಲೆ,
பராசக்தி என்றாலே, ஓம் சக்தி என்றாலே,
ಓಡೋಡಿ ಬರುವಾಲೆ, ಓಡೋಡಿ ಬರುವಾಲೆ,
ஓம் சக்தி என்றாலே,
ಓಡೋಡಿ ಬರುವಾಲೆ.
ஓம் சக்தி
ಪರಾಶಕ್ತಿ, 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 ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ, ಪರಾಶಕ್ತಿ,
ஓம் சக்தி பராசக்தி பராசக்தி பರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿಯೇ,
ಆದಿಪರಾಶಕ್ತಿಯೇ,
ಓಂ ಓಂ ಶಕ್ತಿಯೇ,
ಆದಿಪರಾಶಕ್ತಿಯೇ,
ಆದಿಪರಾಶಕ್ತಿಯೇ,
ಓಂ ಓಂ ಶಕ್ತಿಯೇ,
ಆದಿಪರಾಶಕ್ತಿಯೇ,
ಓಂ ಓಂ ಶಕ್ತಿಯೇ, ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಮಾಧವ, ಮಾಧವ, ಕೇಶವ, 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 ಗೋಪಾಲ, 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 ಗೋವಿಂದ, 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 ಗೋವಿಂದ.
ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಕೇಶವ ಕೇಶವ ಮಾಧವ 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 ಗೋವಿಂದ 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 ಗೋಪಾಲ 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 ತಿರುವಡಿ ತಿರುವಡಿ ಶರಣ,
ತಿರುವಡಿ ಶರಣ, ತಿರುವಡಿ ಶರಣ, ಗುರುವಡಿ ಶರಣ.
ತಿರುವಡಿ ಶರಣ, ಮಂಜಲಮ್ಮ ಮಂಜಲೆ,
ಅಮ್ಮವ್ರಿಗೆ ಮಂಜಲೆ,
ಮಂಜಲಮ್ಮ ಮಂಜಲೆ,
ಅಮ್ಮವ್ರಿಗೆ ಮಂಜಲೆ,
ಮಂಜಲಮ್ಮ ಮಂಜಲೆ,
ಅಮ್ಮವ್ರಿಗೆ ಮಂಜಲೆ,
ವೇಪಲಮ್ಮ ವೇಪಲೆ,
ಅಮ್ಮವ್ರಿಗೆ ವೇಪಲೆ,
ವೇಪಲಮ್ಮ ವೇಪಲೆ,
ಅಮ್ಮವ್ರಿಗೆ ವೇಪಲೆ,
ವೇಪಲಮ್ಮ ವೇಪಲೆ,
ಅಮ್ಮವ್ರಿಗೆ ವೇಪಲೆ,
ವೇಪಲಮ್ಮ ವೇಪಲೆ,
ಅಮ್ಮವ್ರಿಗೆ ವೇಪಲೆ,
ಕುಂಕುಮಮ್ಮ ಕುಂಕುಮ,
ಅಮ್ಮವ್ರಿಗೆ ಕುಂಕುಮ,
ಕುಂಕುಮಮ್ಮ ಕುಂಕುಮ,
ಅಮ್ಮವ್ರಿಗೆ ಕುಂಕುಮ,
ಕುಂಕುಮಮ್ಮ ಕುಂಕುಮ,
ಅಮ್ಮವ್ರಿಗೆ ಕುಂಕುಮ,
ಗಂಧವಮ್ಮ ಗಂಧ,
ಅಮ್ಮವ್ರಿಗೆ ಗಂಧ,
ಗಂಧವಮ್ಮ ಗಂಧ,
ಅಮ್ಮವ್ರಿಗೆ ಗಂಧ,
ಗಂಧವಮ್ಮ ಗಂಧ,
ಅಮ್ಮವ್ರಿಗೆ ಗಂಧ,
ಗಂಧವಮ್ಮ ಗಂಧ,
ಅಮ್ಮವ್ರಿಗೆ ಗಂಧ,
ಮಂಜಲಮ್ಮ ಮಂಜಲೆ,
ಅಮ್ಮವ್ರಿಗೆ ಮಂಜಲೆ,
ವೇಪಲಮ್ಮ ವೇಪಲೆ,
ಅಮ್ಮವ್ರಿಗೆ ವೇಪಲೆ,
ವೇಪಲಮ್ಮ ವೇಪಲೆ,
ಅಮ್ಮವ್ರಿಗೆ ವೇಪಲೆ,
ವೇಪಲಮ್ಮ ವೇಪಲೆ,
ಅಮ್ಮವ್ರಿಗೆ ವೇಪಲೆ.
ವೇಪಲಮ್ಮ ವೇಪಲೆ.
ಓಂ ಶಕ್ತಿ, ಓಂ ಶಕ್ತಿ,
ಓಂ ಓಂ ಶಕ್ತಿಯೇ,
ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ ಆದಿಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ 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 ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ ತಾಯಿಗೆ ಕೆಂಪು ಮಾಲೆ ಯಾರಿಗೆ? ಓಂ ಶಕ್ತಿ ತಾಯಿಗೆ. ಕೆಂಪು ಮಾಲೆ ಯಾರಿಗೆ? ಓಂ ಶಕ್ತಿ ತಾಯಿಗೆ. ಕೆಂಪು ಮಾಲೆ ಯಾರಿಗೆ? ಓಂ ಶಕ್ತಿ ತಾಯಿಗೆ. ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ. ಕೆಂಪು ಕುಂಕುಮ ಯಾರಿಗೆ? ಓಂ ಶಕ್ತಿ ತಾಯಿಗೆ. ಕೆಂಪು ಕುಂಕುಮ ಯಾರಿಗೆ? ಓಂ ಶಕ್ತಿ ತಾಯಿಗೆ. ಕುಂಕುಮ ಯಾರಿಗೆ? ಓಂ ಶಕ್ತಿ ತಾಯಿಗೆ. ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ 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 ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಪರಾಶಕ್ತಿ. ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ. ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ. ಆದಿಪರಾಶಕ್ತಿಯೇ. ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ. ಓಂ ಓಂ ಶಕ್ತಿಯೇ. ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ. ಪರಾಶಕ್ತಿ. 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 ಓಂ ಓಂ ಶಕ್ತಿಯೇ. ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ. ಓಂ ಓಂ ಶಕ್ತಿಯೇ. ಪರಾಶಕ್ತಿ. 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 ಓಂ ಶಕ್ತಿ. ಓಂ ಶಕ್ತಿ. ಓಂ ಶಕ್ತಿ.
ಓಂ ಓಂ
ಆದಿಪರಾಶಕ್ತಿಯೇ ಆದಿಪರಾಶಕ್ತಿಯೇ.
ಸ್ನೇಹಿತರೆ, ಡೇ 1 ನಾನು ಟ್ರಿಪ್ ವಿಡಿಯೋನ ಹಾಕಿದ್ದೀನಿ. ಇನ್ನೊಂದು ದೇವಸ್ಥಾನ ಕವರ್ ಆಗಬೇಕು. ನಾನು ಅದೆಲ್ಲನೂ ಒಂದೇ ವಿಡಿಯೋದಲ್ಲಿ ಹಾಕಿದ್ರೆ ತುಂಬ ಲಾಂಗ್ ಆಗಿಬಿಡುತ್ತೆ. ತಾಯಿ ಒಬ್ಬರಿಗೆ ಮೈ ಮೇಲೆ ತಾಯಿ ಬಂದಿದ್ದರು, ಅದನ್ನು ನೀಟಾಗಿ ಕವರ್ ಮಾಡೋಕ್ಕಾಗಿಲ್ಲ, ಮುಂದೆ ಸೀಟ್ ಆಗಿರೋದ್ರಿಂದ. ಅದಾದ ನಂತರ ನಾವು ಕಾಲಭೈರವ ದೇವಸ್ಥಾನಕ್ಕೆ ಹೋಗಿದ್ವಿ. ಕೃಷ್ಣಗಿರಿಯಿಂದ ಸ್ವಲ್ಪ ಮುಂದೆ ಇರೋ ದೇವಸ್ಥಾನ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ ಊರ ಹೆಸರು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿಯೇ ಇದೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗಲೇ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡದಿರೋ ನೋಡ್ಬೋದು. ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ. ಓಂ ಶಕ್ತಿ.